ಆಗಿತ್ತು. ನೋಡಿದ್ರು, ಹುಡುಗನಿಗೆ ಮನಸ್ಸಿಗೆ ಬಂತು. ಅವ ಅಂದ, ಯವ್ವ ನಾನು ಈಕಿನೇ ಮಾಡ್ಕೊಂತೀನಿ ಅಂತ. ತಾಯಿ ಅಂತಾಳ, ಇವ್ರ ಬಲ್ಲಿ ವರದಕ್ಷಿಣೆ ಕೊಡಕ ಕಡಿಮೆ ದುಡ್ಡು ಐತಿ, ಬೇಡ, ಚೆನ್ನಾಗಿ ಶ್ರೀಮಂತರ ಮನೆಗೆ ಮಾಡೋಣ, ಅವಸರ ಯಾಕೆ ಮಾಡ್ತಿದ್ದಿ ನೀನು, ಚೆನ್ನಾಗಿ ಓದ್ಸಿನಿ ಅಂತ ತಾಯಿ ಹೇಳ್ತಾಳ. ಅವಾಗ ಇಲ್ಲವ, ನಾನು ಈ ಹುಡುಗಿನ ನೋಡಿದ್ನೆಲ್ಲ, ನೋಡಿದ ತಕ್ಷಣ ಮಾಡ್ಕೋಬೇಕು ಅನ್ಸಕೈತದ, ನಾನು ಈಗಿನೇ ಮಾಡ್ಕೊಂತೀನಿ ಅಂತ ಆ ಹುಡುಗ ಅಂದ. ತಾಯಿ ಮಾತು ಅವನು ಕೇಳಿಲ್ಲ. ಸ್ವಲ್ಪ ದಿನ ಆಯ್ತು, ಹೋಗ್ಲಿ ಬಿಡು, ಮಕ್ಕಳು ಇಷ್ಟಪಟ್ರ ಅಂದ್ಮೇಲೆ ಮಾಡಿದ್ರ ಆಯ್ತು ಅಂತ ತಿಳ್ಕೊಂಡು ಆಕೆಯನ್ನೇ ಮದುವೆ ಮಾಡಿದ್ಲು ತಾಯಿ. ಆದ್ರೆ ಒಳಗಿತ್ತಲ್ಲ ವ್ಯಾಮೋಹ, ಒಂದಿಷ್ಟು ಸಂಪತ್ತು ಇತ್ತಂದ್ರೆ ನಾ ಇನ್ನೂ ಶ್ರೀಮಂತ ಆಗಬಲ್ಲೆ, ಶ್ರೀಮಂತ ಆಗಬಲ್ಲೆ ಅಂತ ಅದು ಎಚ್ಚರ ಮಾಡಕತ್ತಿ. ಆಕಿ ಎಷ್ಟು ಜಿಬ್ಬಿದ್ಲಂದ್ರೆ ಮನೆಯೊಳಗ ಒಂದಿಷ್ಟು ಖರ್ಚಾಗಬಾರ್ದು. ಸೊಸಿಗೆ ಪ್ರತಿನಿತ್ಯ ಆ ಕಾಟಕ್ಕೆ ಬೇಗ ಪ್ರಾರಂಭ ಮಾಡಿದ್ಲು. ಸೊಸಿನ ಮನೆಯಲ್ಲಿ ನೆಮ್ಮದಿಯಾಗಿರಕ್ ಬಿಡ್ತಾ ಇರ್ಲಿಲ್ಲ. ಒಂಚೂರು ಗಂಡ ಹೆಂಡತಿ ಏನಾದ್ರೂ ಮಾತಾಡಕತ್ತಾರ ಅಂದ ತಕ್ಷಣವೇ ಆಕೆ ಯಾವುದೋ ಒಂದು ಕಾರಣ ಹೇಳಿ ಕರೆದು ಸೊಸಿಗೆ ಬೇರೆ ಕೆಲಸ ಹಚ್ತಿದ್ಲು. ಅಷ್ಟು ಕಾಟ ಅತ್ತಿ ಮನೆಯೊಳಗ ಆ ಹುಡುಗಿ ಪ್ರಾರಂಭ ಆಯ್ತು. ಒಂದ್ಸಲ ದೂರ ದೂರನಾಗ ಮದುವೆಗೆ ಹೋಗೋ ಪರಿಸ್ಥಿತಿ ಬಂತು. ಅತ್ತಿ ಹೋಗ್ಬೇಕಲ್ಲ, ಹೋಗುವಾಗ ಬ್ಯಾಳಿ ಬೆಲ್ಲ ಹಿಟ್ಟು ಇವೇನದೇವಲ್ಲ ಇವೆಲ್ಲದಕ್ಕೂ ಒಂದು ಗೆರಿ ಬರ್ದು ಹೋದ್ಲು. ಇಲ್ಲಿ ಎಲ್ಲ ಇಷ್ಟಿಷ್ಟು ಡಬ್ಬೆಗೆ ಇಷ್ಟಿಷ್ಟು ಯಾವ ಇಷ್ಟಿಷ್ಟು ಯಾವ ಇಷ್ಟಿಷ್ಟು ಯಾವ ಅಂತ. ಅಂದ್ರೆ ಆ ಗೆರಿ ಕೆಳಗದು ಇಳಿಬಾರ್ದು ಇತ್ತು ಅಂದ್ರೆ ಆಕಿ ತಿಂದ ಏನೋ ಖರ್ಚು ಮಾಡ್ಯಾಳ ಅಂತ ಆಕೆ ಆಕಿ ಬರ್ದು ಹೋಗ್ತಾಳ. ಪಾಪ ಹುಡುಗಿ ಏನ್ ಮಾಡ್ಬೇಕು, ಗಂಡನಿಗೆ ಏನೇನೋ ಮಾಡಿ ಹಾಕ್ಬೇಕಂತ ಬಹಳ ಇಷ್ಟ ಕರೆ. ಅವ್ರ ಅತ್ತಿ ಎಲ್ಲದಕ್ಕೂ ಗೆರಿ ಬರ್ದೋಗ್ಯಾಳ, ಗೆರಿ ಬರ್ದೋಗ್ಯಾಳ. ಪಕ್ಕದ ಮನೆ ಅವ್ರ ಬಲ್ಲಿ ಒಂದಿಷ್ಟು ಇಸ್ಕೊಂಡು ಬಂದು ಏನೋ ಮಾಡಿ ಗಂಡನಿಗೆ ಚೆನ್ನಾಗಿ ಊಟ ಮಾಡಿಸಿದ್ಲು. ಒಂದ್ ಎರಡು ದಿನ ಆಯ್ತು, ಆಕಿ ಹಣೆ ಬಾರಕ್ಕೂ ಏನೋ ಗೊತ್ತಿಲ್ಲ, ಒಂದ್ ಎರಡು ಬೆಕ್ಕುಗಳು ಗುದ್ದಾಡ್ಕೊಂತ ಗುದ್ದಾಡ್ಕೊಂತ ಬಂದು ಅವೆಲ್ಲ ಡಬ್ಬಿಗಳನ್ನು ಉಳಿಸ್ಬಿಟ್ಟು ಎಲ್ಲ ಒಂದೊಂದು ಕೆಳಗೆ ಬಿದ್ದು ಅವೆಲ್ಲ ನೋಡ್ತಾಳ, ತುಂಬ್ತಾಳ. ಏನೇ ತುಂಬಿ ಎಷ್ಟೇ ತುಂಬಿದ್ರ ಸಹ ಒಂದೊಂದು ಇಂಚು ಕೆಳಗೆ ಬರಕತ್ತಿದ್ವು. ಪಾಪ ನನಗ ನಮ್ಮ ಅತ್ತಿ ಬಿಡಂಗಿಲ್ಲ, ಇನ್ನ ನಮ್ಮ ಅತ್ತಿ ನನಗ ನೆಮ್ಮದಿಯಾಗಿರಕ್ ಬಿಡಂಗಿಲ್ಲ, ಕಾಟ ಕೊಡ್ತಾಳಂತ ಹುಡುಗಿ ಚಿಂತೆ ಪ್ರಾರಂಭ ಆಯ್ತು. ಸಂಜೆ ಹೊತ್ತು ಅತ್ತಿ ಬಂದ್ಲು, ಹೆಂಗದ್ರಿ ಹೆಂಗ್ ಉಂಡ್ರಿ ಏನ್ ಉಂಡ್ರಿ ಕೇಳಲ್ಲ, ಆಕಿ ಸೀದಾ ಡಬ್ಬಿಗೆ ಹೋದ್ಲು. ಡಬ್ಬಿ ನೋಡ್ತಾಳ, ಒಂದೊಂದು ಇಂಚು ಕೆಳಗಿಳ್ದವ. ಎಲ್ಲಿತ್ತ ಇಲ್ಲ ಹತ್ತಿ ಸಿಟ್ಟು ಬಂತು, ಭಯಂಕರ ಸಿಟ್ಟಿಗೆದ್ದು, ಏನ್ ಈ ಮನುಷ್ಯದೇ ಏನದಿಯ, ನಾ ಹೋಗಾಗ ಏನ್ ಹೇಳೋಗಿದ್ದೆ, ಒಂದಿಷ್ಟು ಕಡಿಮೆ ಆಗಬಾರ್ದು ಅಂತ ಹೇಳಿದ್ದೆ, ನೀ ಎಲ್ಲ ಒಂದೊಂದು ಇಂಚು ತಿಂದು ಎಲ್ಲ ಮುಗಿಸ್ಬಿಟ್ಟಿ ಎಲ್ಲ ತಿಳ್ಕೊಂಡು ಸಿಟ್ಟಿಗೆದ್ದು ಮಗನಿಗೆ ಕರೆದು ಹೇಳ್ತಾಳ, ನಿನ್ನ ಹೆಂಡತಿ ಬಾಳ ಬೆರಿಕ್ಯಾಳ, ನಿನ್ನ ಹೆಂಡತಿ ಚೊಲ ಇಲ್ಲ, ಹಾಗಾಗಿ ನಿನಗೆ ಹೊಸ ಮದುವೆ ಮಾಡ್ತೀನಿ, ಚಂದದ ಹುಡುಗಿ ತರ್ತೀನಿ, ಇವತ್ತು ರಾತ್ರಿ ಈಕಿನ ಮುಗಿಸಮ್ಮ ಅಂತ ತೀರ್ಮಾನಕ್ಕೆ ಬಂದ್ರು ತಾಯಿ ಮಗದ. ಪಾಪ ದಡ್ಡ ಅವು ಏನಂತಿರ್ತದ ಕೂ ಅಂತಿರ್ತದ.
ರಾತ್ರಿ ಮನೆಯೊಳಗೆ ಮಕ್ಕಂಡಾಳ. ರಾತ್ರಿನೇ ಕಾಯಕತ್ತಿದ್ಲ ಅತ್ತಿ ಮತ್ತು ಮಗ, ತಾಯಿ ಮತ್ತು ಮಗ ಕಾಯಕತ್ತಿದ್ರು. ರಾತ್ರಿ ಒಂದು ಹತ್ತು ಹನ್ನೊಂದು ಗಂಟೆ ಆಗಿರ್ಬೇಕು. ಎರಡು ಬಡಿಗೆ ತಗೊಂಡ್ರು, ಬಾಕ್ಲಿ ಹಾಕಿದ್ರು. ಆ ಕಡೆ ಈ ಕಡೆ ದಪ್ಪ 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 ಬಡದು ಹೊಡ್ತಕ್ಕ ಹುಡುಗಿ ಸೊನ್ನೆ ಮುಚ್ಚಿತು. ನೋಡ್ತಾರ, ಹುಡುಗಿನ ಅಳ್ಳಾಡಿಸ್ತಾರ, ಸೊನ್ನೆ ಮುಚ್ಚಿ ಪೂರ ಬಿದ್ದು ಬಿಟ್ಟಾಳ. ಅವಾಗ ಮಗ ಅಂದ, ಯವ್ವ ಸತ್ತವೇ ನನ್ನ ಹೆಂಡತಿ, ಸತ್ರ ಪಾಡ ಅತ್ತಿ ತಗ ಒಂದು ಗೋಣಿ ಚೀಲ ತುಂಬ ಅಂದ ಅವರವ್ವ. ಒಂದು ಗೋಣಿ ಚೀಲದಾಗ ಆಕಿನ ತುಂಬಿ ಮ್ಯಾಲ ಕಟ್ಟಿಕೊಂಡು ಮಗ ಹೊತ್ಕೊಂಡು ಹೊಂಟ. ಒಂದು ಚಿಮ್ಮೆಣ್ಣೆ ಕ್ಯಾನ್ ಹಿಡ್ಕೊಂಡು ಈಕೆ ಅವ್ವ ಹೊಂಟ್ಲು. ಎಲ್ಲಿ ಊರ್ ಹೊರಗೆ ಸುಡ್ಬೇಕಲ್ಲ. ಒಂದು ಮೂರ್ನಾಲ್ಕು ಕಿಲೋಮೀಟರ್ ಹೊರಗೆ ಹೋದ್ರು. ಹೊರಗೆ ಹೋಗಿ ಆಕಿ ಚೀಲ ಕೆಳಗೆ ಇಳಿಸಿದ್ರು. ಇಳಿಸಿ ಚಿಮ್ಮೆಣ್ಣೆ ಎಲ್ಲ ಸುರಿದ್ರು. ಸುರಿದು ಬೆಂಕಿ ಹಚ್ಚಬೇಕಲ್ಲ, ಕಡಿಪಟ್ಟಣ ಕೊಡು ಅಂತ ಕೇಳಿದ್ಲು ಮಗನಿಗೆ. ಯವ್ವ ಕಡಿಪಟ್ಟಣ ಮರೆತು ಬಂದೆ ನಾನು ಮನ್ಯಾಗ, ಎಂತ ಹುಚ್ಚಾಯ್ತು ಮಗನ ನೀನ, ಹೋಗು ಜಲ್ದಿ ಹೋಗು, ಜಲ್ದಿ ಹೋಗಿ ಕಡಿಪಟ್ಟಣ ತಗೊಂಬ, ಬೆಂಕಿ ಹಚ್ಚ ನಿನ್ನ ಹೆಂಡತಿ ಅಂದ್ಲು. ಯವ್ವ ಈ ಕತ್ತಲ್ದಾಗ ಹನ್ನೆರಡು ಒಂದಾಗ್ಯದ, ದೇವ್ ಹೂ ಅಂತವ, ಈಗ ಹೋದ್ರೆ ದೆವ್ವ ಗಿವ್ವ ನಾನು ಬಿಡ್ತಾವ, ನುಂಗಿ ಬಿಡ್ತಾವ, ನಾ ಒಬ್ಬ ಅಲ್ಲೇ ಅಂದಾಗ ನಡಿ ನಾವಿಬ್ರು ಹೋಗಮ್ಮ ಅಂತ ತಿಳ್ಕೊಂಡು ತಾಯಿ ಮತ್ತು ಮಗ ಕಡಿಪಟ್ಟಣ ತರಕ್ ಮನೆಗೆ ಬರ್ತಾರ. ಸೊನ್ನೆ ಮುಚ್ಚಿತ್ತಲ್ಲ ಹುಡುಗಿ ಸ್ವಲ್ಪ ಎಚ್ಚರ ಆತು. ಎಚ್ಚರಾಗಿ ಎದ್ದಾಳ್ತಾಳ, ಚೀಲ ಮ್ಯಾಲೆ ಕಟ್ಟಾರ, ಹಿಂಗ ಹಿಂಗ್ ಒತ್ತೆ ಹಿಡಿದ್ಲು, ಗಂಟು ಕಟ್ಟಿದ ಬಿಚ್ಚಿತಿ. ಆಕಿನ ಪುಣ್ಯಕ್ಕೆ ಗಂಟು ಚೀಲ ಬಿಚ್ಚಿತಿ. ಹೊರಗೆ ಬಂದ್ಲು. ಹೊರಗೆ ಬಂದು ನೋಡ್ತಾಳ, ಅಲ್ಲಿದ್ದ ಕಟ್ಟಿಗೆ ಇಕ್ಕು ಏನಿದ್ದು ಅಲ್ಲೆಲ್ಲ ಬಿದ್ದು ನಾ ಚೀಲ ತುಂಬಿ ಮತ್ತೆ ಹೆಂಗಿತ್ತಂಗ ಗಂಟು ಕಟ್ಟಿದ್ಲು. ಗಂಟು ಕಟ್ಟಿ ಏನ್ ಮಾಡ್ತಾರೆ ಇವ್ರು ನೋಡಂಬ ಅಂತ ಸ್ವಲ್ಪ ಮರಿಗೆ ನಿಂತ್ಕೊಂಡು ನೋಡಕ್ ಪ್ರಾರಂಭ ಮಾಡಿದ್ರು. ತಾಯಿ ಮಗ ಬಂದ್ರು, ಕಡ್ಡಿ ಕೊರೆದ್ರು, ಬೆಂಕಿ ಹಚ್ಚಿದ್ರು. ನಡಿ ನಮ್ಮ ಮನೆ ಪೀಡ ಹೋಯ್ತು ಅಂತ ವಿಚಾರ ಮಾಡಿ ಮನೆಗೆ ಹೋಗಿ ಮಕ್ಕಂಡ್ರು. ಈಕಿ ಆ ಕಡೆ ಈ ಕಡೆ ಹೊಡೆದ್ರು, ಮುಖ ಎಲ್ಲ ಬಾತತ್ತು, ಕುಂಕುಮ ಒಂದ್ ಕಡೆ, ಕೂದಲು ಒಂದ್ ಕಡೆ, ಎಲ್ಲ ಒಂಥರ ರಾಕ್ಷಸ ಆದಂಗ ಆಗ್ಬಿಟ್ಟಿದ್ಲು ಈಕಿ. ಶಿವನೇ, ನನಗೆ ಎಂತ ಪರಿಸ್ಥಿತಿ ತಂದೆಪ್ಪ, ಈಗ ನಾನೇನಾದ್ರೂ ತವ್ರ ಮನೆಗೆ ಹೋದ್ನಂದ್ರ ಗಂಡನ ಬಿಟ್ಟು ಬಂದಕ್ಕೆ ಅಂತ ತಿಳ್ಕೊಂಡು ಅಲ್ಲಿಗೆ ನನಗೆ ಜಾಗ ಇಲ್ಲ. ನಾ ಏನಾದ್ರೂ ಈಗ ಗಂಡನ ಮನೆಗೆ ಹೋದ್ನಂದ್ರ ಅವರೇ ನನಗೆ ಹೊಡೆದು ಬಡದು ಎಲ್ಲ ತೊಂದರೆ ಕೊಟ್ಟಾರ, ಗಂಡನ ಮನೆಗೆ ನಾನು ಹೋಗಕ್ ವಲ್ಯ, ನನಗೆ ಏನಾನ ಮಾಡು ಎಲ್ಲೇನ ಮಾಡು ಅಂತ ತಿಳ್ಕೊಂಡು ಕೈ ಮುಗಿದು ಒಂದ್ಸಲ ಪ್ರದಕ್ಷಿಣೆ ಹಾಕಿ ಒಂದ್ ಕಡೆ ಮುಖ ಮಾಡಿ ನಿಂತ್ಕೊಂಡು ನಾನು ಓದ್ತೀನಿ ನೀನು ತೋರಿಸಿದ ದಾರಿಗೆ ನನ್ನ ಕಾಪಾಡು ಅಂತ ತಿಳ್ಕೊಂಡು ಆಕಿ ದಾರಿ ಹಿಡ್ಕೊಂಡು ಹೊಂಟು ಬಿಟ್ಲು. ಕೂದಲು ಅರಿಕಂಡಾಳ, ನೋಡಕ ದೆವ್ವ ಕಾಣಂಗ್ ಕಾಣಕತ್ರ ಹೊಂಟ್ಲು. ಅದೇ ಟೈಮಕ್ಕ ಪಕ್ಕದೂರ ಕಳುವು ಮಾಡ್ಕೊಂಡು ನಾಲ್ಕೈದು ಜನ ಕಳ್ಳರು ಬಂದು ಗಿಡದ ಕುಂತ್ಕೊಂಡು ಎಣಸಕತ್ತಿದ್ರು. ರೊಕ್ಕ ಬಂಗಾರ ಬೆಳ್ಳಿ ಒಡವೆಗಳೆಲ್ಲ ಎಣಸಕತ್ತಾರ. ಈಕಿ ಬಂದದ್ ನೋಡಿ ದೆವ್ವ ಬಂತಲೇ ಬಾ ಅಂತ ತಿಳ್ಕೊಂಡು ಎಲ್ಲವನ್ನ ಅಲ್ಲೇ ಬಿಟ್ಟು ಅವ್ರು ಹೋಗ್ಬಿಟ್ರು. ಹೋದ್ ಬಂದ ತಕ್ಷಣ ಆಕೆ ಅಲ್ಲಿರ್ತಕ್ಕಂಥದನ್ನ ಆ ಸ್ಥಳ ಎಲ್ಲ ಗಂಟು ಕಟ್ಟಿಗೆ ಗಂಟು ಕಟ್ಟಿಕೊಂಡು ಸಿಕ್ತಲ್ಲ, ಎಲ್ಲಿಗೆ ಹೋಗ್ಬೇಕಿನ್ನ ಆಕೆ? ಆ ಆ ಗಂಡನ ಮನೆಗೂ ಅಂದ್ಲು ತಗೊಂಡು ಹೋಗಿ ದಬ ದಬ ಬಾಕ್ಲು ಬಿಡಲು ಬಂದು ಬಾಕ್ಲು ತೆಗಿಯಕ್ಕೆ ಇಬ್ರು ಗಾಬರಿ ಆಗ್ಬಿಟ್ಟಾರ. ಇಷ್ಟೊತ್ತಿಗೆ ಯಾರು ಬಾಕ್ಲು ಬಿಡ್ತಾರೋ ನಮಗೆ ತಿಳ್ಕೊಂಡು ಇಬ್ರು ನಡಿಕೆಂತ ನಡಿಕೆಂತ ಬಂದು ಬಾಕ್ಲು ತೆಗಿತಾರ. ಸೊಸೆ ನಿಂತಾಳ, ದೆವ್ವ ಬಂತಲ್ಲೇ ನಮಗಂತ ಅವ್ರಿಬ್ರು ಅಂಜಕ್ ಚಾಲು ಮಾಡಿದ್ರು. ದೆವ್ವಲ್ಲ, ನಾನ್ ನಿಮ್ ಮನೆ ಸೊಸೆನೆ, ಯಾಕೆ ಏನಾಯ್ತು, ಯಾಕೆ ಹೊತ್ಕೊಂಡು ಬಂದೆ ಅಂದಾಗ ಒಳಗ್ ಬಂದು ಮಾತಾಡ್ತೀನಿ ಅಂತ ತಿಳ್ಕೊಂಡು ಒಳಗ್ ಬಂದು ಕೆಳಗ್ ಗಂಟು ಇಳಿಸ್ತಾರ. ಗಂಟು ಬಿಚ್ಚಿದ ತಕ್ಷಣ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ. ಅತ್ತಿ ಏನಿದು ಎಲ್ಲಿ ಹೊತ್ಕೊಂಬಂದಿ ಅಂತ ಕೇಳಿದ್ಲು.
ಅತ್ತಿ ನೀವೇ ನನಗೆ ಒಡೆದು ಸುಟ್ಟಿಲ್ಲ, ಸುಟ್ಟ ತಕ್ಷಣ ನಾನು ಮ್ಯಾಲ ಕೈಲಾಸಕ್ಕ ದೇವ್ರ ಬಲ್ಲಿ ಹೋಗಿದ್ದೆ. ಅಲ್ಲಿ ನಮ್ಮ ಮಾವ ಇದ್ದ. ನಮ್ಮ ಮಾವ ಅಲ್ಲೆಲ್ಲ ಗಳಿಸಿ ಬಹಳ ಇಟ್ಟಿದ್ನಂತ. ನಮ್ಮ ಮಾವ ಯವ್ವ ಸೊಸಿ ಒಬ್ಬಕ್ಕೆ ಬಂದೇವ, ನಿನ್ಗೆ ಹೊತ್ಕೊಂಡು ಹೋಗೋ ಕಷ್ಟ ಆಗ್ತದ, ಒಂದೇ ಗಂಟೆ ತಗೊಂಡು ಹೋಗು, ನಿಮ್ಮ ಅತ್ತೆ ಆಳಲ್ಲ ಮನ್ಯಾಗ, ಅಕ್ಕಿನ ಕಳಿಸ್ತೀನಿ, ಎಂಟತ್ತು ಗಂಟವ ಕಳಿಸ್ತೀನಿ ನಾನು ಅಂತ ಹೇಳ್ಯಾನ. ಹಂಗಂದ ನಾ ನಿಮ್ಮ ಮಾವ ನಡಿ ಹಂಗಾರ ನಾನೇ ನನಗನ ಹಂಗೆ ಮಾಡ್ರಲ್ಲ ಅಂತ. ಆಯ್ತು, ಅತ್ತಿ ಸಂಜೆ ಆಗದ ಕಾಯ್ತಿದ್ಲು, ಯಾವಾಗ ಉಣಿಸ್ಕೊಂಡೇನು, ಯಾವಾಗ ಚಿಲ್ಲ ಕಟ್ಟಿಸ್ಕೊಂಡೇನು, ಯಾವಾಗ ಸತ್ತೇನೋ ಬಂಗಾರ ತಂದೇನು. ಸಂಜೆ ಅತ್ತಿ ಈಕಿ ಹೆಂಗ್ ಉಣಿಸಿದ್ಲು ಹಂಗೆ ಹಾಕಿ ಊಟ ಮಾಡಿದ್ಲು. ಊಟ ಮಾಡಿ ಮಗನಿಗೆ ಒಂದು ಸಸಿ ಒಂದು ಬಡಿ ಕೊಟ್ಲು, ನಿನ್ಗೆ ಹೆಂಗ್ ಹೊಡೆದಿಲ್ಲ ಹಂಗ್ ಹೊಡಿ ನನಗಂದ್ಲು. ಮಕ್ಕಳ ಆ ಕಡೆ ಮಗ ಮತ್ತೆ ಹುಚ್ಚ, ಮಗನ ಹೊಡೆದ ಸಸಿ ಹೊಡೆದ್ರೆ ಸಣ್ಣ ಹೊಡೆದು ಬಿಟ್ರಕಿ. ಹೊಡೆದು ಚಿಲ್ಲ ಕಟ್ಟಿ ತಗೊಂಡೋಗಿ ಬೆಂಕಿ ಹಚ್ಚಿ ಸುಟ್ರ. ಸುಟ್ಟ ತಕ್ಷಣ ರಾತ್ರಿ ಮನೆಗೆ ಬಂದ್ ಮಗ ಅಂತಾನೆ, ಯಾವ ನಮ್ಮ ಬರ್ಲಿಲ್ಲಲ್ಲ, ನಾನು ಹುಡುಗಿದ್ದೆ, ಬಡ ಬಡ ಹೋದೆ, ಬಡ ಬಡ ತಗೊಂಡು ಬಂದೆ, ಅಕ್ಕಿ ಬರ್ಬೇಕಂತಾಳ, ಅಲ್ಲಿ ನಿಮ್ಮಪ್ಪ ಬಿಡ್ಬೇಕಲ್ಲ, ನಿಮ್ಮಪ್ಪ ಇವ್ನು ಹಿಡ್ಕೊಳಕ್ ಬಿಡ್ತಾನ, ನಿಮ್ಮಪ್ಪ ಯಾವಾಗ ಬಿಡ್ತಾನ ಅವಾಗ ಬರ್ತಾಳ ಅಕ್ಕಿ ಅಂತ ಹೇಳಿದಂತ. ಹಿಂಗ ನಮ್ಮ ಮನಸ್ಥಿತಿ ಹೆಂಗಿರ್ತಾವ ಹಂಗ ನಮ್ಮ ಜೀವನ ಆಗುವಂತದ್ದು ಆಗ್ತದ. ಹಾಗಾಗಿ ಆ ಒಳ್ಳೆ ಮನಸ್ಥಿತಿ ಬರ್ಬೇಕಂದ್ರ ತಾಯಿ ಜಗಜ್ಜನನಿಯ ಪೂಜೆಯನ್ನ ನಾವೆಲ್ಲ ಮಾಡ್ಬೇಕಾಗ್ತದ.